ನಮಸ್ಕಾರ ಸ್ನೇಹಿತರೆ, ಜ್ಯೋತಿರ್ಭವಿಷ್ಯ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಧನುರಾಶಿಯವರಿಗೆ ನಿಮ್ಮ ಸಾಮರ್ಥ್ಯ ಏನೆಂಬುದನ್ನು ಜಗತ್ತಿಗೆ ಪರಿಚಯ ಮಾಡಿಸುವ ಸಮಯ ಬಂದೇ ಬಿಟ್ಟಿದೆ. ನೀವು ಅಗ್ನಿತತ್ವದವರು, ಸೋಲನ್ನು ಎಂದೂ ಒಪ್ಪಿಕೊಳ್ಳುವುದಿಲ್ಲ. ಆದರೆ ಕಳೆದ ಕೆಲವು ವರ್ಷಗಳಿಂದ ನಿಮ್ಮ ಪ್ರಾಮಾಣಿಕತೆಗೆ ಬೆಲೆ ಸಿಗದೆ ನಂಬಿದವರೇ ನಿಮಗೆ ಮೋಸ ಮಾಡುವ ಸಮಯ ಬಂದಿತ್ತು. ಕಷ್ಟ ಎನ್ನುವ ಪರಿಸ್ಥಿತಿಗೆ ನೀವು ಬಂದಿರಬಹುದು. ಕಷ್ಟಗಳ ಸುಳಿಯಲ್ಲಿ ನೀವು ಸಿಲುಕಿ ಬರಬಹುದು. ಕಾಣದೆ ಕಂಗಾಲಾಗಿರುವ ನಿಮ್ಮನ್ನು ಕೈ ಹಿಡಿಯಲು ಆ ಭಗವಂತನೇ ಕಳುಹಿಸಿರುವ ಸಾಕ್ಷಾತ್ ದೈವಿಕ ಸಂದೇಶವಾಗಿದೆ. 2026ನೇ ಇಸವಿಯು ಧನುರಾಶಿಯವರ ಪಾಲಿಗೆ ಕೇವಲ ಒಂದು ವರ್ಷವಲ್ಲ, ಅದು ನಿಮ್ಮ ಬದುಕಿನ ದಿಕ್ಕನ್ನೇ ಬದಲಿಸುವ ಒಂದು ಹೊಸ ಅಧ್ಯಾಯ. ಈ ವರ್ಷ ನಿಮಗೆ ರಾಜಯೋಗ ಕಾದಿದೆ. ಆದರೆ ಅದರ ಜೊತೆಗೆ ಒಂದು ದೊಡ್ಡ ಕಂಟಕವೂ ಕೂಡ ಎದುರಾಗಲಿದೆ. ಒಂದು ಬಾರಿ ಸಮಸ್ಯೆ ನಿಮ್ಮನ್ನು ಹಿಂಬಾಲಿಸುತ್ತಿದೆ. ಆದರೆ ಎದೆಗುಂದಬೇಡಿ, ಅದಕ್ಕೆ ಅತಿ ಸರಳವಾದ ಪರಿಹಾರವನ್ನು ಈ ವಿಡಿಯೋ ಕೊನೆಯಲ್ಲಿ ನಾವು ನೋಡ್ತಾ ಬರೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಜ್ಯೋತಿರ್ಭವಿಷ್ಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಮನಸ್ಸಿನ ಭಾರವನ್ನು ಕಡಿಮೆ ಮಾಡಲು ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಎಂದು ಟೈಪ್ ಮಾಡಿ. ಗುರುರಾಯರ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ. ಬನ್ನಿ, 2026ರಲ್ಲಿ ಧನುರಾಶಿಯವರ ಜೀವನದಲ್ಲಿ ನಡೆಯಲಿರುವ ಆ 12 ರೋಚಕರ ಘಟನೆಗಳು ಯಾವುದು ಅಂತ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ಮೊದಲನೇದಾಗಿ ಧನುರಾಶಿಯವರ ಗುಣ ಸ್ವಭಾವದ ಬಗ್ಗೆ ಹೇಳಬೇಕು. ನೀವು ತುಂಬ ನೇರ ನಡೆ ನುಡಿಯವರು. ಮನಸ್ಸಿನಲ್ಲಿ ಒಂದು ಹೊರಗೆ ಒಂದು ಇಟ್ಟುಕೊಳ್ಳುವುದು ನಿಮಗೆ ಇಲ್ಲ. ಯಾವುದೇ ಕಾರಣಕ್ಕೂ ನಿಮಗೆ ಶತ್ರುಗಳು ಹೆಚ್ಚು. ನೀವು ಎಲ್ಲರಿಗೂ ಒಳ್ಳೆಯದನ್ನೇ ಬಯಸುತ್ತೀರಾ. ದಾನ ಧರ್ಮದಲ್ಲಿ ಎತ್ತಿದ ಕೈ ನಿಮ್ಮದು. ಆದರೆ 2026ರಲ್ಲಿ ನಡೆಯುವ ಮೊದಲನೇ ಅತಿ ದೊಡ್ಡ ಸಕಾರಾತ್ಮಕ ಘಟನೆ ಎಂದರೆ ವೃತ್ತಿ ಜೀವನದಲ್ಲಿ ಅನಿರೀಕ್ಷಿತ ಏರಿಕೆ ಮತ್ತು ಅಧಿಕಾರ ಪ್ರಾಪ್ತಿ. ಹೌದು, ನಿಮ್ಮ ರಾಷ್ಟ್ರಾಧಿಪತಿ ಗುರುವು 2026ರಲ್ಲಿ ಪ್ರಬಲ ಸ್ಥಾನದಲ್ಲಿ ಇರುವುದರಿಂದ ಉದ್ಯೋಗದಲ್ಲಿ ನೀವು ಇಷ್ಟು ವರ್ಷ ಕಷ್ಟಪಟ್ಟು ಕೆಲಸ ಮಾಡುತ್ತಿರುವುದಕ್ಕೆ ಪ್ರತಿಫಲವಾಗಿ ಸಿಗಲಿದೆ. ಆಫೀಸಿನಲ್ಲಿ ನಿಮ್ಮ ಬಾಸ್ ಅಥವಾ ಮೇಲಾಧಿಕಾರಿಗಳು ನಿಮ್ಮ ಕೆಲಸವನ್ನು ಗುರುತಿಸಿ ನಿಮಗೆ ದೊಡ್ಡ ಜವಾಬ್ದಾರಿಯನ್ನು ನೀಡಲಿದ್ದಾರೆ. ಇಷ್ಟು ದಿನ ನಿಮ್ಮನ್ನು ಮೂಲೆಗುಂಪು ಮಾಡಿದವರೇ ಈಗ ನಿಮ್ಮ ಸಲಹೆಗಾಗಿ ಕಾಯುವ ಪರಿಸ್ಥಿತಿ ಬರಲಿದೆ. ಸರ್ಕಾರಿ ಕೆಲಸಕ್ಕಾಗಿ ಅಥವಾ ಉನ್ನತ ಹುದ್ದೆಗಾಗಿ ಪರೀಕ್ಷೆ ಬರೆಯುವವರಿಗೆ ನೇಮಕಾತಿ ಪತ್ರ ಕೈ ಸೇರುವ ಅವಕಾಶವಿದೆ.
ಧನುರಾಶಿಯವರು ಸ್ವಾಭಿಮಾನಿಗಳು, ಯಾರಿಗೂ ತಲೆಬಾಗದವರು. ಈ ವರ್ಷ ನಿಮ್ಮ ಸ್ವಾಭಿಮಾನಕ್ಕೆ ತಕ್ಕಂತಹ ಗೌರವಗಳು ಸಿಗಲಿವೆ. ಎರಡನೆಯ ದೊಡ್ಡ ಘಟನೆ ಆರ್ಥಿಕ ಸುಧಾರಣೆ ಮತ್ತು ಸಾಲ ಮುಕ್ತಿ. ಧನುರಾಶಿಯವರು ಹಣವನ್ನು ನೀರಿನಂತೆ ಖರ್ಚು ಮಾಡುವವರು. ಆದರೆ ಅದು ತಮಗಾಗಿ ಅಲ್ಲ, ಬೇರೆಯವರ ಕಷ್ಟಕ್ಕಾಗಿ. ಕಷ್ಟ ಎಂದು ಬಂದವರಿಗೆ ಇಲ್ಲ ಎನ್ನುವ ಗುಣವು ಇವರದು, ನಿಮ್ಮದು. ಇದರಿಂದಾಗಿ ನೀವು ಸಾಲದ ಸುಳಿಯಲ್ಲಿ ಸಿಲುಕುತ್ತೀರಿ. ಆದರೆ 2026ರಲ್ಲಿ ಗುರುಬಲದಿಂದ ಧನಸ್ಥಾನ ತುಂಬಲಿದೆ. ನೀವು ಅಂದುಕೊಂಡದ್ದಕ್ಕಿಂತ ಹೆಚ್ಚಿನ ಆದಾಯ ನಿಮಗೆ ಹರಿದು ಬರಲಿದೆ. ವಿಶೇಷವಾಗಿ ಸಿಗಲ್ಲ ಎಂದು ಬಿಟ್ಟಿದ್ದ ಹಳೆಯ ಸಾಲ ಹಣ ಅಥವಾ ಪೂರ್ವಜರ ಆಸ್ತಿಯಿಂದ ನಿಮಗೆ ಲಾಭವನ್ನು ಸಿಗಬಹುದು. ಅದು ನಿಮ್ಮ ಕೈ ಸೇರಲಿದೆ. ಸಾಲಬಾಧೆಯಿಂದ ರಾತ್ರಿ ನಿದ್ದೆ ಇಲ್ಲದೆ ಒದ್ದಾಡುತ್ತಿದ್ದ ನಿಮಗೆ ಈ ವರ್ಷ 2026 ನೆಮ್ಮದಿಯ ವರ್ಷವಾಗಲಿದೆ. ನಿಮ್ಮ ಜೇಬು ಸದಾ ತುಂಬಿರುತ್ತದೆ ಮತ್ತು ಹಣಕಾಸಿನ ಮುಗ್ಗಟ್ಟು ಸಂಪೂರ್ಣವಾಗಿ ಮಾಯವಾಗಲಿದೆ. ಮೂರನೆಯ ರೋಚಕ ಘಟನೆ ಸ್ವಂತ ಮನೆ ಮತ್ತು ವಾಹನ ಯೋಗ. ಹೌದು, ಧನುರಾಶಿಯವರು ವಿಶಾಲ ಮನಸ್ಸಿನವರು, ಹಾಗೆಯೇ ವಿಶಾಲವಾದ ಮನೆಯಲ್ಲಿ ಇರಲು ಬಯಸುವವರು. ಇಕ್ಕಟ್ಟಾದ ಬಾಡಿಗೆ ಮನೆಯಲ್ಲಿ ಉಸಿರುಗಟ್ಟುವ ಜೀವನ ನಡೆಸುತ್ತಿದ್ದ ನಿಮಗೆ ಈ ವರ್ಷ ಒಳ್ಳೆಯ ಅವಕಾಶವಿದೆ. 2026ರಲ್ಲಿ ಸ್ವಂತ ಸೂರು ಕಟ್ಟುವ ಯೋಗ ನಿಮಗೆ ಕಂಡುಬರಲಿದೆ. ನೀವು ಅಂದುಕೊಂಡ ಜಾಗದಲ್ಲಿ ವಾಸ್ತು ಪ್ರಕಾರ ಸುಂದರವಾದ ಮನೆಯನ್ನು ನಿರ್ಮಿಸುವಿರಿ. ಇನ್ನು ವಾಹನ ವಿಚಾರಕ್ಕೆ ಬರೋದಾದರೆ, ಧನುರಾಶಿಯವರು ಪ್ರಯಾಣ ಪ್ರಿಯರು. ಈ ವರ್ಷ ನೀವು ದೂರದ ಪ್ರಯಾಣಕ್ಕೆ ಅನುಕೂಲವಾಗುವಂತಹ ದೊಡ್ಡ ವಾಹನ ಅಥವಾ ಐಷಾರಾಮಿ ವಾಹನವನ್ನು ಖರೀದಿಸಲಿದ್ದೀರಿ. ಹೌದು, ಇದು ಸಮಾಜದಲ್ಲಿ ನಿಮ್ಮ ಅಂತಸ್ತನ್ನು ಹೆಚ್ಚಿಸಲಿದೆ. ಇನ್ನು ನಾಲ್ಕನೆಯ ಮಹತ್ತರ ಘಟನೆ ವಿದೇಶಿ ಮತ್ತು ಯೋಗ ಉತ್ಪನ್ನ ವ್ಯಾಸಂಗ. ಧನುರಾಶಿಯವರು ಕಾಲಪುರುಷರ ಜಾತಕದಲ್ಲಿ ಒಂಬತ್ತನೇ ಮನೆಯದಾಗಿದೆ. ಇದು ದೂರ ಪ್ರಯಾಣವನ್ನು ಸೂಚಿಸುತ್ತದೆ. 2026ರಲ್ಲಿ ಯಾರೆಲ್ಲ ವಿದೇಶಕ್ಕೆ ಹೋಗಬೇಕು ಎಂದು ಕನಸು ಕಾಣುತ್ತಿದ್ದೀರೋ ಅವರ ವೀಸಾ ಮತ್ತು ಪಾಸ್ಪೋರ್ಟ್ ಕೆಲಸಗಳು ಯಾವುದೇ ಅಡೆತಡೆ ಇಲ್ಲದೆ ನಿಮ್ಮ ಕೈ ಸೇರಲಿವೆ. ವಿದೇಶದಲ್ಲಿ ಉದ್ಯೋಗ ಸಿಗುವುದು ಅಥವಾ ಉನ್ನತ ವ್ಯಾಸಂಗಕ್ಕಾಗಿ ಪ್ರತಿಷ್ಠಿತ ಯೂನಿವರ್ಸಿಟಿಗೆ ಹೋಗುವ ಯೋಗವಿದೆ. ಧನುರಾಶಿಯವರು ಜ್ಞಾನಾರ್ಜನೆಯಲ್ಲಿ ಯಾವಾಗಲೂ ಮುಂದು. ಹೊಸ ವಿಷಯಗಳನ್ನು ಕಲಿಯಲು ನೀವು ಏಳು ಸಮುದ್ರ ದಾಟಲು ಸಿದ್ಧ. ಈ ವರ್ಷ ನಿಮ್ಮ ಆಸೆ ಈಡೇರಲಿದೆ. ಹಾಗೆ ಐದನೆಯ ಘಟನೆ ಅವಿವಾಹಿತರಿಗೆ ಕಂಕಣ ಭಾಗ್ಯ ಮತ್ತು ಪ್ರೇಮ ಸಾಕಲ್ಯ. ಧನುರಾಶಿಯವರು ಪ್ರೀತಿಯಲ್ಲಿ ತುಂಬ ಪ್ರಾಮಾಣಿಕರು. ಆದರೆ ಸಂಗಾತಿಯಿಂದ ನಿರೀಕ್ಷಿತ ಪ್ರೀತಿ ಸಿಗದೆ ನೊಂದುಕೊಂಡಿರುತ್ತಾರೆ. 2026ರಲ್ಲಿ ಗುರುಬಲದಿಂದ ಅವಿವಾಹಿತರಿಗೆ ವಿವಾಹವಾಗುವ ಯೋಗಗಳು, ಸಂಬಂಧಗಳು ಹುಡುಕಿಕೊಂಡು ಬರಲಿವೆ. ಪ್ರೀತಿಸುತ್ತಿರುವ ಜೋಡಿಗಳಿಗೆ ಮನೆಯವರ ಒಪ್ಪಿಗೆ ಸಿಗುವ ಸಾಧ್ಯತೆ ಕೂಡ ಹೆಚ್ಚಾಗಿ ಕಂಡುಬಂದಿದೆ.
ನಿಮಗೆ ಅದೃಷ್ಟದ ಬಾಗಿಲು ತೆರೆಯಲಿದೆ. ಸಂಗಾತಿಯ ಹೆಸರಿನಲ್ಲಿ ಮಾಡುವ ಕೆಲಸಗಳು ಕೈ ಹಿಡಿಯಲಿವೆ. ದಾಂಪತ್ಯ ಜೀವನದಲ್ಲಿ ಇದ್ದ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು, ಕಲಹಗಳು ದೂರವಾಗಿ ಇಬ್ಬರು ಅನ್ಯೋನ್ಯವಾಗಿ ಒಬ್ಬರಿಗೊಬ್ಬರು ಆದರ್ಶ ದಂಪತಿಗಳಂತೆ ಬಾಳುವಿರಿ. ಇನ್ನು ಆರನೆಯ ಘಟನೆ, ಸ್ವಂತ ವ್ಯವಹಾರ ಮತ್ತು ಬಿಸ್ನೆಸ್. ಇಲ್ಲಿ ದಿಗ್ವಿಜಯ. ಧನುರಾಶಿಯವರು ರಿಸ್ಕ್ ತೆಗೆದುಕೊಳ್ಳಲು ಹೆದರುವುದಿಲ್ಲ. ಹಾಗೆ 2026ರಲ್ಲಿ ನೀವು ಹೊಸ ಬಿಸ್ನೆಸ್ ಶುರು ಮಾಡಿದರೆ ಅಥವಾ ಈಗಿರುವ ಬಿಸ್ನೆಸ್ಗೆ ಬಂಡವಾಳ ಹೂಡಿಕೆಯನ್ನು ಮಾಡಿದರೆ ಅದು ಬಂಗಾರದ ಬೆಲೆ ನೀಡಲಿದೆ. ವಿಶೇಷವಾಗಿ ಶಿಕ್ಷಣ ಸಂಸ್ಥೆ, ಕನ್ಸಲ್ಟೆನ್ಸಿ, ಟ್ರಾವೆಲ್ಸ್ ಅಥವಾ ಆರೋಗ್ಯದಾಯಕ ಇರುವವರೆಗೂ 2026 ಸುವರ್ಣಯುಗ. ನಿಮ್ಮ ಪ್ರತಿಸ್ಪರ್ಧಿಗಳು ಎಷ್ಟೇ ಕುತಂತ್ರ ಮಾಡಿದರೂ ಕೂಡ ನಿಮ್ಮ ಬುದ್ಧಿವಂತಿಕೆಗೆ ಮತ್ತು ಧೈರ್ಯ ಬಲಕ್ಕೆ ಮುಂದೆ ಅವರು ಸೋಲಲೇಬೇಕು. ನಿಮ್ಮ ವ್ಯವಹಾರದ ಕೀರ್ತಿ 10% ಹಬ್ಬಲಿದೆ. ಹಾಗೆ ಏಳನೆಯದಾಗಿ ಷೇರು ಮಾರುಕಟ್ಟೆ ಮತ್ತು ಹೂಡಿಕೆಯಲ್ಲಿ ಲಾಭ. ಹೌದು, ಧನುರಾಶಿಯವರಿಗೆ ಒಂದು ವಿಶೇಷವಾದ ಇನ್ಕ್ಲೂಷನ್ ಇರುತ್ತದೆ. ಯಾವುದು ಸರಿ, ಯಾವುದು ತಪ್ಪು ಎಂದು ಊಹಿಸುವ ಶಕ್ತಿ ಇವರಿಗೆ ಇರುತ್ತದೆ. 2026ರಲ್ಲಿ ಷೇರು ಮಾರುಕಟ್ಟೆಯಲ್ಲಿ, ಮ್ಯೂಚುವಲ್ ಫಂಡ್ಗಳಲ್ಲಿ ನೀವು ಮಾಡುವ ಹೂಡಿಕೆ ದೀರ್ಘಕಾಲದಲ್ಲಿ ದೊಡ್ಡ ಮೊತ್ತವನ್ನು ತಂದುಕೊಡಲಿದೆ. ಚಿನ್ನ ಮತ್ತು ಬೆಳ್ಳಿಯ ಮೇಲಿನ ಹೂಡಿಕೆ ನಿಮಗೆ ರಕ್ಷಾ ಕವಚದಂತೆ ಕೆಲಸ ಮಾಡುತ್ತದೆ. ಲಾಟರಿ ಅಥವಾ ಚೀಟಿ ವ್ಯವಹಾರಗಳಲ್ಲಿಯೂ ಅನಿರೀಕ್ಷಿತ ಲಾಭದಾಯಕವನ್ನು ನೀವು ನೋಡುವ ಸಾಧ್ಯತೆ ಈ ಗ್ರಹಗಳು ತೋರಿಸುತ್ತಿವೆ. ಆದರೆ ದುರಾಸೆಗೆ ಬಿದ್ದು ಸಾಲ ಮಾಡಿ ಜೂಜಾಟ ಆಡಲು ಹೋಗಬೇಡಿ. ಹಾಗೆ ಎಂಟನೆಯ ಘಟನೆ, ಕೋರ್ಟು ಕಚೇರಿ ವ್ಯತ್ಯಾಸಗಳಲ್ಲಿ ಇತ್ಯರ್ಥ. ಧನುರಾಶಿಯವರು ನ್ಯಾಯದ ಪರವಾಗಿ ಹೋರಾಡುವವರು. ನಿಮಗೆ ಅನ್ಯಾಯವಾದರೆ ಸುಮ್ಮನೆ ಕೂರುವವರಲ್ಲ. 2026ರಲ್ಲಿ ನಿಮ್ಮ ಮೇಲೆ ಯಾರಾದರೂ ಸುಳ್ಳು ಕೇಸ್ ಹಾಕಿದ್ದರೆ ಅಥವಾ ಆಸ್ತಿಗಾಗಿ ಕೋರ್ಟ್ ತಲೆದಾಟದಿದ್ದರೆ ಅದೆಲ್ಲದಕ್ಕೂ ಮುಕ್ತಿ ತರಲಿದೆ. ತೀರ್ಪು ನಿಮ್ಮ ಪರವಾಗಿ ಬರಲಿದೆ. ಕುಟುಂಬದಲ್ಲಿ ಅಣ್ಣ ತಮ್ಮಂದಿರ ನಡುವೆ ಇದ್ದ ಆಸ್ತಿ ಜಗಳಗಳು ಹಿರಿಯ ಮಧ್ಯಸ್ಥಿಕೆಯಲ್ಲಿ ರಾಜಿ ಸಂಧಾನದ ಮೂಲಕ ಬಗೆಹರಿಯಲಿವೆ. ನಿಮಗೆ ಸಲ್ಲಬೇಕಾದ ಪಾಲು ನಿಮಗೆ ಗೌರವಯುತವಾಗಿ ನಿಮಗೆ ಸಿಗಲಿದೆ. ಒಂಬತ್ತನೆಯದಾಗಿ ದೈವ ಕಾರ್ಯ ಮತ್ತು ತೀರ್ಥಯಾತ್ರೆ. ಧನುರಾಶಿಯವರು ಹುಟ್ಟಿನಿಂದಲೇ ದೈವ ಭಕ್ತರು. 2026ರಲ್ಲಿ ನೀವು ಪುಣ್ಯಕ್ಷೇತ್ರಗಳಿಗೆ, ಕಾಶಿ, ರಾಮೇಶ್ವರ ಅಥವಾ ಮಂತ್ರಾಲಯದಂತಹ ಪುಣ್ಯಕ್ಷೇತ್ರಗಳಿಗೆ ಕುಟುಂಬ ಸಮೇತರಾಗಿ ಭೇಟಿ ನೀಡುವಿರಿ. ಮನೆಯಲ್ಲಿ ಶುಭ ಕಾರ್ಯಗಳು, ಹೋಮ ಹವನಗಳು ನಡೆಯುವ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಮನಸ್ಸಿಗೆ ಅಗಾಧವಾದ ಶಾಂತಿ ಮತ್ತು ನೆಮ್ಮದಿ ಸಿಗಲಿದೆ. ನೀವು ಮಾಡುವ ಪ್ರತಿ ಕೆಲಸ ಹಾಗೂ ದಾನ ಧರ್ಮಗಳು ನಿಮ್ಮ ಕಷ್ಟಕಾಲದಲ್ಲಿ ಬಂದು ಕೈ ಹಿಡಿಯಲಿವೆ. ಧನುರಾಶಿಯವರು ಬೇರೆಯವರ ಕಷ್ಟಕ್ಕೆ ಮರುಗುವ ಗುಣವುಳ್ಳವರು.
ಈ ವರ್ಷ ನೀವು ಮಾಡುವ ಸಮಾಜ ಸೇವೆ ನಿಮಗೆ ಕೀರ್ತಿ ತಂದುಕೊಡಲಿದೆ. ಸಕಾರಾತ್ಮಕ ಘಟನೆ, ಹೊಸ ಸ್ಕಿಲ್ ಮತ್ತು ಟೆಕ್ನಾಲಜಿ ಬಳಕೆ. ಧನುರ್ರಾಶಿಯವರು ಯಾವಾಗಲೂ ಅಪ್ಡೇಟ್ ಆಗಿರಲು ಇಷ್ಟಪಡುತ್ತಾರೆ. 2026ರಲ್ಲಿ ನೀವು ಹೊಸ ಎಲೆಕ್ಟ್ರಾನಿಕ್ ಡಿವೈಸ್, ಲ್ಯಾಪ್ಟಾಪ್ ಅಥವಾ ಲೇಟೆಸ್ಟ್ ಮೊಬೈಲ್ಗಳನ್ನು ಖರೀದಿಸುತ್ತೀರಿ. ಅಷ್ಟೇ ಅಲ್ಲ, ಹೊಸ ಟೆಕ್ನಾಲಜಿ ಅಥವಾ ಹೊಸ ಭಾಷೆಯನ್ನು ಕಲಿಯುವ ಮೂಲಕ ನಿಮ್ಮ ವೃತ್ತಿ ಜೀವನದಲ್ಲಿ ಒಂದು ಮೆಟ್ಟಿಲು ಮೇಲೆ ಇರುತ್ತೀರಿ. ನಿಮ್ಮ ಜ್ಞಾನದ ಹಸಿವು ಈ ವರ್ಷ ತೃಪ್ತಿಯಾಗಲಿದೆ. ಸ್ನೇಹಿತರೆ, ಜೀವನ ಎಂದರೆ ಕೇವಲ ಹೂವಿನ ಹಾಸಿಗೆಯಲ್ಲ, ಅಲ್ಲಿ ಮುಳ್ಳುಗಳು ಕೂಡ ಇರುತ್ತವೆ. ಈಗ ನಾನು ಹೇಳಲಿರುವ ಎರಡು ಘಟನೆಗಳು ನಕಾರಾತ್ಮಕವಾಗಿದ್ದರೂ ಕೂಡ ಧನುರ್ರಾಶಿಯವರ ಕೆಲವು ನ್ಯೂನತೆಗಳಿಂದಲೇ ಇವು ಸಂಭವಿಸಬಹುದು. ಎಚ್ಚರ ವಹಿಸಿದರೆ ಈ ಗಂಡಾಂತರದಿಂದ ನೀವು ಪಾರಾಗಬಹುದು. 11ನೆಯ ಘಟನೆ, ಬೊಜ್ಜು ಮತ್ತು ಆರೋಗ್ಯ ಸಮಸ್ಯೆ. ಧನುರ್ರಾಶಿಯ ಅಧಿಪತಿ ಗುರುಗ್ರಹ. ಇದು ವಿಸ್ತರಣೆಯನ್ನು ಸೂಚಿಸುತ್ತದೆ. ಆಹಾರ ಪದ್ಧತಿಯ ಬಗ್ಗೆ ಎಚ್ಚರ ವಹಿಸದಿದ್ದರೆ ವಿಪರೀತವಾಗಿ ತೂಕ ಹೆಚ್ಚಾಗುವ ಸಾಧ್ಯತೆ ಇದೆ. ಇದರಿಂದ ಸಕ್ಕರೆ ಕಾಯಿಲೆ, ಲಿವರ್ ಸಮಸ್ಯೆಗಳು ಅಥವಾ ಮಂಡಿ ನೋವು ಇತರ ಸಮಸ್ಯೆಗಳು ನಿಮಗೆ ಕಾಣಿಸಿಕೊಳ್ಳುತ್ತವೆ. ನೀವು ರುಚಿಯ ಹಿಂದೆ ಬಿದ್ದು ಆರೋಗ್ಯ ಕೆಡಿಸಿಕೊಳ್ಳುವ ಸಾಧ್ಯತೆ ಹೆಚ್ಚು. ಇದಕ್ಕೆ ಪರಿಹಾರ, ಪ್ರತಿದಿನ ಬೆಳಿಗ್ಗೆ ವಾಕಿಂಗ್ ಮಾಡಿ ಮತ್ತು ಎಣ್ಣೆ ಪದಾರ್ಥಗಳನ್ನು ಕಡಿಮೆ ಮಾಡಿ. ಆರೋಗ್ಯವೇ ಭಾಗ್ಯ ಎಂಬುದನ್ನು ನೀವು ಮರೆಯಬೇಡಿ. 12ನೆಯ ಘಟನೆ, ನಂಬಿಕೆ ದ್ರೋಹ ಮತ್ತು ಮಾತಿನಿಂದ ಕಲಹ. ಧನುರಾಶಿಯವರ ಅತಿ ದೊಡ್ಡ ವೀಕ್ನೆಸ್ ಎಂದರೆ ಮನಸ್ಸಿನಲ್ಲಿರುವುದನ್ನು ನೇರವಾಗಿ ಅವರಿಗೆ ಮುಖಕ್ಕೆ ಹೊಡೆದ ಹಾಗೆ ಹೇಳುವುದು. ನಿಮ್ಮ ಈ ನೇರ ನುಡಿ ನಿಮಗೆ ಮುಳ್ಳಾಗಿ ಕಾಡಬಹುದು. ಇದರಿಂದ ಸ್ವಲ್ಪ ದೂರವಿರಿ. ಸ್ವಂತದವರನ್ನೇ ದೂರ ಮಾಡಿಕೊಳ್ಳುವಂತಹ ಸಾಧ್ಯತೆ ಸನ್ನಿವೇಶಗಳು ಬರಬಹುದು. ನೀವು ಹೇಳುವ ವಿಷಯವು ಸರಿಯಾಗಿದ್ದರೂ ಕೂಡ ಹೇಳುವ ರೀತಿ ಸರಿಯಾಗಿರಬೇಕು. ಇದರಿಂದ ನೀವು ಸ್ನೇಹಿತರ ಜೊತೆ ಅಥವಾ ಕುಟುಂಬದವರ ಜೊತೆ ಜಗಳವಾಡುವ ಸಾಧ್ಯತೆ ಅತಿ ಹೆಚ್ಚಾಗಿದೆ. ಹಾಗೆ ಹಣಕಾಸಿನ ವಿಚಾರದಲ್ಲಿ ಯಾರನ್ನು ಬೇಗ ನಂಬಬೇಡಿ. ಈಗ ವಿಡಿಯೋದ ಕೊನೆ ಭಾಗಕ್ಕೆ ಬರೋಣ. 2026ರಲ್ಲಿ ಧನುರಾಶಿಯವರು ರಾಜಯೋಗವನ್ನು ಅನುಭವಿಸಲು ಮತ್ತು ಬರುವ ಕಷ್ಟಗಳನ್ನು ತಡೆಯಲು ಮಾಡಬೇಕಾದ ಸುಲಭ ಪರಿಹಾರಗಳನ್ನು ನೋಡೋಣ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡ್ದೇನೆ ಹಾಗೆ ನೋಡಿ. ಧನುರ್ರಾಶಿಯ ಅಧಿಪತಿ ಗುರು. ಆದ್ದರಿಂದ ಪ್ರತಿ ಗುರುವಾರ ಗುರು ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನಕ್ಕೆ ಭೇಟಿ ನೀಡಿ. ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ. ಇದು ಗುರುಬಲವನ್ನು ಹೆಚ್ಚಿಸುತ್ತದೆ.
ನಿಮ್ಮ ಜೀವನದಲ್ಲಿ ಬರುವ ಎಲ್ಲ ಅಡೆತಡೆಗಳನ್ನು ನಿವಾರಿಸುತ್ತದೆ. ಹಾಗೆ ಎರಡನೆಯದಾಗಿ, ಕಡಲೆಕಾಳನ್ನು ಗುರುವಾರದಂದು ಹಸುಗಳಿಗೆ ಅಥವಾ ಬೇರೆಯವರಿಗೆ ದಾನ ನೀಡಿ. ಬೆಲ್ಲದ ಜೊತೆ ಸೇರಿಸಿ ತಿಂದರೂ ಕೂಡ ಒಳ್ಳೆಯದು. ಅಥವಾ ಬ್ರಾಹ್ಮಣರಿಗೆ ಅಥವಾ ದೇವಸ್ಥಾನದ ಅಡುಗೆಗೆ ಈ ಕಾಳನ್ನು ದಾನ ಮಾಡಿ. ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುತ್ತದೆ ಮತ್ತು ಸಾಲಬಾಧೆಯಿಂದ ಮುಕ್ತಿ ಪಡೆಯಲು ರಾಮಬಾಣದಂತೆ ಕೆಲಸ ನಿರ್ವಹಿಸುತ್ತದೆ. ಇನ್ನು ಮೂರನೆಯ ಪರಿಹಾರವನ್ನು ನೋಡೋಣ. ಪರಿಹಾರ ಅಂದರೆ ಹಿರಿಯರ ಆಶೀರ್ವಾದದ ಧನುರಾಶಿಯವರು ಗುರು ಹಿರಿಯರನ್ನು ಗೌರವಿಸುವುದು. 2026ರಲ್ಲಿ ನೀವು ಯಾವುದೇ ಹೊಸ ಕೆಲಸ ಶುರು ಮಾಡುವ ಮೊದಲು ಗುರು ಹಿರಿಯರ ಆಶೀರ್ವಾದವನ್ನು ಪಡೆಯುವುದು ಅತಿ ಮುಖ್ಯ. ಅವರ ಆಶೀರ್ವಾದವೇ ನಿಮಗೆ ಶ್ರೀರಕ್ಷೆ. ಹೀಗೆ 2026 ಧನುರಾಶಿಯವರ ಪಾಲಿಗೆ ನಿಜಕ್ಕೂ ಒಂದು ಅದ್ಭುತವಾದ ವರ್ಷ. ಗ್ರಹಗಳು ನಿಮಗೆ ಸಾಥು ನೀಡುತ್ತಿವೆ. ನೀವು ಕೇವಲ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಷ್ಟೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.